ಕೋಲಾರದ ತಹಶೀಲ್ದಾರ್ ನಯನ ಅವರ ಅವಧಿಯಲ್ಲಿನ ಆರ್ಆರ್ಟಿ ಕೇಸಸ್, ಆರ್ಆರ್ಟಿ ತಿದ್ದುಪಡಿ, ಎಲ್ಎಸ್ಡಿ ಖಾತೆ ಹಾಗೂ ಸಾಗುವಳಿ ಚೀಟಿ ಸಂಬಂಧಿಸಿದ ಎಲ್ಲಾ ಆದೇಶಗಳನ್ನು ಪ್ರಾದೇಶಿಕ ಆಯುಕ್ತರ ನೇತೃತ್ವದಲ್ಲಿ ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಮಂಗಳವಾರ ತಹಶೀಲ್ದಾರ್ ಕಚೇರಿ ಎದುರು ಜಿಲ್ಲಾ ವಾಲ್ಮೀಕಿ ನಾಯಕ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಎನ್ ಅಂಬರೀಶ್ ಮಾತನಾಡಿ, ತಹಶೀಲ್ದಾರ್ ನಯನ ಅವರು ಕೋಲಾರ ತಾಲೂಕಿಗೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ತಿಂಗಳಿನಲ್ಲಿ ಕಾರ್ಯಭಾರ ವಹಿಸಿಕೊಂಡ ದಿನದಿಂದ ಇಲ್ಲಿಯವರೆಗೂ ಆರ್ಆರ್ಟಿ ಕೇಸಸ್ಗಳಲ್ಲಿ ನ್ಯಾಯಸಮ್ಮತವಾದ ಆದೇಶಗಳನ್ನು ಮಾಡುವಲ್ಲಿ ಲೋಪವಾಗಿರುವ ಅನುಮಾನಗಳು ದಟ್ಟವಾಗಿವೆ. ಆರ್ಆರ್ಟಿ ತಿದ್ದುಪಡಿ ಆದೇಶಗಳು ಕೆಲವು ಆಮಿಷಗಳಿಗೆ ಒಳಗಾಗಿ ಕಾನೂನಿನ ವ್ಯತಿರಿಕ್ತವಾಗಿ ಆದೇಶಗಳು ಮಾಡಿ ಸಾರ್ವಜನಿಕರು ಮತ್ತು ರೈತಾಪಿ ವರ್ಗಕ್ಕೆ ಅನ್ಯಾಯ ಮಾಡಿದ್ದಾರೆ. ಇದರ ವಿರುದ್ಧ ಒಂದು ವಾರದೊಳಗೆ ಪ್ರಾದೇಶಿಕ ಆಯುಕ್ತರ ನೇತೃತ್ವದಲ್ಲಿ ತನಿಖೆ ಮಾಡಬೇಕು. ಇಲ್ಲದೆ ಹೋದಲ್ಲಿ ಬೆಂಗಳೂರು ಕಚೇರಿ ಮುಂದೆ ಧರಣಿ ಹಮ್ಮಿಕೊಳ್ಳಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು. ವರದಿ ಚಾಂದ್ ಪಾಷಾ, ಎಬಿ ನ್ಯೂಸ್ ಕನ್ನಡ, ಕೋಲಾರ.
ಸುಟ್ಟ ಬೆಂಕಿ, ದಲಿತರನ್ನು ಸುಟ್ಟ ಬೆಂಕಿ. ಕೋಲಾರ ತಹಸೀಲ್ದಾರ್ ಅವರಿಗೆ ದಲಿತ ವಿರೋಧಿ ಕೋಲಾರ. ಧಿಕ್ಕಾರ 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 ಧಿಕ್ಕಾರ, ತೊಲಗಲೆ ತೊಲಗಲೆ, ದಲಿತರ ಸುಟ್ಟ ಬೆಂಕಿ. ಸ್ಟೇಷನ್ ಮೀಟಿಂಗ್ ನಡೀತು. ಧರಣಿ ಮಾಡ್ತಿದ್ವಿ, ಮೆಮೊರಂಡಮ್ ಕೊಟ್ಟು ಬೇಕಾಗಿ ತಹಸೀಲ್ದಾರ್ ಅವರು ಪಲಾಯನ ಮಾಡಿದ್ರು. ಅವ್ರ ಮೇಲೆ ಆರೋಪಗಳು, ನಾವು ಮಾಡಿರೋ ಆರೋಪಗಳು ಅವ್ರಿಗೂ ಗೊತ್ತಿದೆ. ಅವ್ರ ಆರೋಪಗಳನ್ನು ನಾವು ದಲಿತರು ಪ್ರತಿಭಟನೆ ಮಾಡ್ತಾ ಇದ್ದೀನಿ ಅಂತ ಓಡೋಗಿರೋದು ನಾವು ಖಂಡಿಸ್ತಾ ಇದ್ದೇವೆ. ಎರಡನೇದು, ಎರಡು ನಿಮಗೆ ಮನವಿ ಪ ನಾವು ತಮ್ಮ ಮುಖಾಂತರನೇ ಕೊಡ್ತಾ ಇದ್ದೀವಿ. ರವರಿಗೆ ಮಾನ್ಯ ಪ್ರಾದೇಶಿಕ ಆಯುಕ್ತರು, Shantinagar depot, B M T C ಕಟ್ಟಡ, ಬೆಂಗಳೂರು. ಮಾನ್ಯರೇ, ವಿಷಯ ಕೋಲಾರ ತಾಲೂಕು ತಹಸೀಲ್ದಾರ್ ಅವರ ಅವಧಿಯ R R T cases, R R T ತಿದ್ದುಪಡಿ, ಎಲ್ ಎನ್ ಡಿ ಖಾತೆ, ಸಾಗುವಳಿ ಚೀಟಿ ಸಂಬಂಧಿಸಿದ ಎಲ್ಲ ಆದೇಶ. ಪ್ರತಿಭಟನೆ ಯಾಕೆ ಅಂದ್ರೆ ಮೇಡಮ್, ನಮ್ಮ ಜಮೀನುಗಳನ್ನೆಲ್ಲ ನಮ್ಮ ಜಮೀನನ್ನೇ ಅನ್ಯಾಯ ಮಾಡ್ತಾ ಇದ್ರೆ ಹೋರಾಟ ಮೇಡಮ್. ಏ ಉಂಡಪ್ಪ, ನಾವು ಹೋರಾಟ ಮಾಡಿದ್ದಕ್ಕೂ ನಿಮ್ಮಂಥವ್ರಿಗೂ ನ್ಯಾಯ ಹೋರಾಟಗಾರರಿಂದನೇ ಈ ದೇಶ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟ ಮಾಡಿ ದಿನ ನಮ್ಮ ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸಿ. ಮಕ್ಕಳೇನಿದು ನೋಡಿ ಮೇಡಮ್, ಇದು ಕೊಟ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಟ್ಟಿರೋದು, ಇಲ್ಲಿವರೆಗೂ ಕೂಡ ನಾವು ಅದು ಕನಿಷ್ಠ ಪಕ್ಷ ಅರ್ಜಿ ಇತ್ಯರ್ಥ ಪಡಿಸೋಕ್ಕಾಗಿಲ್ಲ ಅಂದ್ರೆ ಇವರು ದಲಿತ ಇಲ್ಲ ಮೇಡಮ್. ಎಷ್ಟು ಮೀಟಿಂಗ್ ಅಲ್ಲಿ ಮಾತಾಡಿದ್ದಾರೆ ಅವನು ಪಾಪ ತಹಸೀಲ್ದಾರ್ ಸ್ಪಂದಿಸ್ತಾನೆ ಇಲ್ಲ ಅಂದ್ರೆ ಇನ್ನೆಷ್ಟು ಮೀಟಿಂಗ್ ಮಾಡಿ ನಾವು ಇಲ್ಲಿ ವಾಲ್ಮೀಕಿ ಭವನಕ್ಕೆ ಯಾವ್ದೈತೆ ಕಡಗಟ್ಟೂರಲ್ಲಿ ಒಂದು ಕನಿಷ್ಠ ಹತ್ತು ಗುಂಟೆ ಜಾಗ ಜಮೀನು ಮಂಜೂರು ಮಾಡೋಕ್ಕಾಗಲ್ಲ ಅಂದ್ರೆ ಪದೇ ಪದೇ ವಾಲ್ಮೀಕಿ ಜಯಂತಿ ಇವು ಈ- ಈ ತಾಲೂಕು ಅವ್ರಿಗೆ ಸಂಬಂಧ ಇಲ್ಲ. ಅವ್ರಿಗೆ ಇಲ್ಲಿ ಕೆಲಸ ಮಾಡಕ್ ಇಚ್ಛಾಶಕ್ತಿ ಮೇಡಮ್.
ಆ ಥರ ಎಲ್ಲ ಮಾತಾಡ್ಬಾರ್ದು, ಆ ಥರ ಎಲ್ಲ ಮಾತಾಡ್ಬಾರ್ದು.
ಇನ್ನು ಆ ತರ ಮಾ- ಆ ತರನೇ ಮಾತಾಡ್ಬೇಕು ಮೇಡಮ್, ಆ ತರನೇ ಮಾತಾಡ್ಬೇಕು, ಹಂಗೆ ಮಾತಾಡ್ಬೇಕು.
ನಿಮ್ಗೆ ಏನ್ ಕೆಲಸಗಳು ನಾನು ಅಟೆಂಡ್ ಮಾಡ್ತೀನಿ.
ಏನಂದ್ರೆ ರೈತರು ತುಂಬಾ ಸಫರ್ ಆಗ್ತಾ ಇದ್ದಾರೆ.
ಆಫೀಸ್ಗೆ ಸಿಕ್ಕಲ್ಲ ಅಂದ್ರೆ ಇನ್ಯಾವ ರೀತಿ ಮಾತಾಡ್ಬೇಕು?
ರೈತರಿಗೆಲ್ಲ ತುಂಬಾ ಪೇಷನ್ಸ್ ಕಳ್ಕೊಂತ ಇದ್ದಾರೆ.
ನಮಗ್ ಕೊಟ್ಟಿರೋ ಜಾಗದಲ್ಲಿ ಬೇರೆಯವ್ರು ಕೊಡ್ತಾರೆ ಅಂದ್ರೆ ಇನ್ನೇನ್ ಹೇಳೋದು ನಾವು?
ನಿಮ್ಮ ಆದೇಶ ಆಗಿ ಬಂದ್ರೆ, ನಿಮ್ಮ ಕೋರ್ಟ್ ಆದೇಶ ಆದ್ರೆ ಇಲ್ಲಿ ವ್ಯಾಲ್ಯೂಯಬಲ್ ಸಿಗ್ತಾ ಇಲ್ಲ.
ಆಯ್ತು, ನಾನು ಮಾತಾಡ್ತೇನೆ ತಹಸೀಲ್ದಾರ್ ಹತ್ರ. ನಿಮ್ದೇನ್ ಮನವಿ ಇದೆ ಅದಕ್ಕೆ ಸ್ಪಂದಿಸೋ ಪ್ರಯತ್ನ ನಾವು ಮಾಡ್ತೀವಿ ಜಿಲ್ಲಾ.
ಇದ್ದಾರೆ ಇಲ್ಲಿ ಬರೋರು ತಹಸೀಲ್ದಾರ್ ಇನ್ ಟೈಮ್ಗೆ ಇರಲ್ಲ ಅಂತಂದ್ರೆ ಹೇಗೆ ಮೇಡಮ್? ತುಂಬಾ ಮೇಡಮ್, ನಮ್ದು ಇದೆ.
ಏನ್ ಕೆಲಸ ಇದೆ ನಿಂದು? ಏನ್? ಕೊಡು.